ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು Shreeja all in one ಚಾನಲ್ನಿಂದ ಇವತ್ತು ನಾನು ಬೀಡ್ಸ್ ಹಾಕೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಬೀಡ್ಸ್ ಅಂದರೆ ನಿಮಗೆ ಕೆಳಗಡೆ ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ಹ್ಯಾಂಗ್ ಥರ ಕಾಣಿಸ್ತಿರ್ತಾವಲ್ಲ, ಆ ಥರ ಬೀಡ್ಸ್ನ ನಾನು ಹೇಳ್ಕೊಡ್ತಾ ಇದ್ದೀನಿ ಹಾಕೋದು ಹೇಗೆ ಅಂತ. ನೋಡಿ ಫ್ರೆಂಡ್ಸ್, ಈ ಬ್ಲೌಸ್ ಬಂದು ಚಿಕ್ಕ ಮಗುವಿನ ಬ್ಲೌಸು, 4 ವರ್ಷದ ಮಗುವಿನ ಬ್ಲೌಸು. ಆ ಮಗುವಿನ ಬ್ಲೌಸ್ಗೆ ನಾನಿವತ್ತು ಈ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಬೀಡ್ಸು. ಆ ಮಗುವಿಂದು ಬ್ಲೌಸು ಈ ಬೀಡ್ಸ್ ಹಾಕಿದ ಮೇಲೆ ಇನ್ನಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬೀಡ್ಸು ಫ್ರೆಂಡ್ಸ್ ನಿಮಗೆ 250 ಒಂದು ಪಾಕೆಟು ಸಿಗುತ್ತೆ, ಅದರಲ್ಲಿ 100 ಪೀಸ್ ಇರುತ್ತೆ. ನೀವು ಚಿಕ್ಕ ಮಗುವಿಂದಲ್ವಾ, ಅರ್ಧ 50 ಪೀಸಲ್ಲೇ ಮುಗಿದೋಗುತ್ತೆ. ಈ ಥರ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣಿಸುತ್ತೆ. ನೀವು ಕೂಡ ಈ ಥರ ಸುಮ್ಮನೆ ಮಾಮೂಲು ಬ್ಲೌಸ್ ಸ್ಟಿಚ್ ಮಾಡಿರ್ತೀರಲ್ಲ, ಆ ಬ್ಲೌಸು ಕೂಡ ಈ ಥರ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. Thank you friends. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.